ಇಲ್ಲಿ ನೋಡ್ರಪ್ಪ, ಇಲ್ಲಿ ಮಧ್ಯಾಹ್ನ ಆಟಿಕೆ ಸಂಬಂಧವ್ರು ಬಂದಾರ್ರಿ. ಇಲ್ಲಿ ನಮ್ಮ ತಮ್ಮಗ ಹುಡುಗರು ಬಿಡವಲು, ಮಮ್ಮ ನನಗೆ ಕೊಡ್ಸು ನಿನಗೆ ಕೊಡ್ಸು ಅಂತೇಳಿ ನಿಂತಾರ್ರಿ. ಇಲ್ಲಿ ನಮ್ಮ ತಮ್ಮ ಅಲ್ಲಿ ರೇಟ್ ಹೊಂದ್ಸಾಕತ್ತೇನ್ರಿ. ಅವ್ರು ಫೋನ್ ಕೇಳಾಕತ್ತಾರ, ಆಮೇಲೆ ಲೇಸರ್ ಲೈಟ್ ಕೇಳಾಕತ್ತಾರ್ರಿ. ಅವನ್ನೆಲ್ಲಾನು ಕೊಡಿಸ್ಬೇಕಂತೇಳಿ ಇಲ್ಲಿ ನಿಂತ ನೋಡ್ರಿ. ಅವ್ರು ನೋಡಿದ್ರೆ ಒಂದೊಂದಕ್ಕೆ 100 100 ರೂಪಾಯಿ ಹಂಗೆ ಹೇಳಾಕತ್ತಿದ್ರಿ. ಆಮೇಲೆ ಹಂಗೆ ಹಿಂಗೆ ಮಾಡಿ ಒಂದು ರೇಟ್ ಮುಗಿಸಿ ನಮ್ಮ ನವಾಜಿಗೆ, ನಮ್ಮ ಮಕ್ಳಿಗೂ, ಆಮೇಲೆ ಸೋನುಗೂ ಎಲ್ಲಾರ್ಗೂ ಕೊಡ್ಸಕ ನಿಂತ ನೋಡ್ರಿ. ಅಲ್ಲಿ ಹುಡ್ರು ಇದ್ದಲ್ಲೇ ಬಂದ್ಬಿಟ್ಟಾರ ಅವರು ಇವತ್ತು. ನೋಡ್ರಿ, ಅಲ್ಲಿ ಹುಡುಗರು ಬಿಡಾವಲ್ಲು ರೀ ಅವಂಗ. ಮಾಮ ಕೊಡಿಸ್ಬೇಕಂದ್ರೆ ಕೊಡಿಸ್ಬೇಕು ನೋಡಪ್ಪ ನೀನು ಅಂತೇಳಿ ನಿಂತ್ಬಿಟ್ಟವ್ರಿ ಅಷ್ಟು ನಮ್ಮ ತಮ್ಮನ ಸುತ್ತ ಅರ್ಧ. ಇವ ನೋಡ್ರಿಪ್ಪ, ನಮ್ಮ ನಾನಿ ಅಂತೂ ಊರಿಗೆ ಹೋದ್ರಿ ಅವರು. ನಿನ್ನೆ ಹೊಂಟಿದ್ರಿ ಅವರು. ಅಂದ್ರೆ ಅಲ್ಲಿ ನಮ್ಮ ಅಜ್ಜಾಗ ಆರಾಮಿದ್ದಿದ್ದಿಲ್ಲ ರೀ, ಹಾಗಾಗಿ ಅವರು ನಿನ್ನೆ ಹೊಕ್ಕಿನ ಹೊಕ್ಕಿನ ಅಂದ್ರಿ. ನಾನು ಇರೋ ನಾನೇ ನಾಳೆ ಹೋಗಂತಿ ಅನ್ನೋದ್ರೊಳಗೆ ಅಂದ್ರೆ ಇದ್ದಿರಿ ಅವರು. ಇವತ್ತು ಬೆಳಗ್ಗೆ ಹೋಗಿ ನಮ್ಮ ತಮ್ಮ ಅಲ್ಲಿ ಹೋಗಿ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಂದಿರಿ, ಹೋದ್ರಿ ಅವ್ರು ಊರಿಗೆ. ಅವರು ಹೋದ್ಮೇಲೆ ಎಲ್ಲ ಸ್ವಲ್ಪ ನಾಷ್ಟ ಮಾಡಿದೆ ರೀ. ಅವರು ನಮ್ಮ ಚಾಚಿಯರು ಕರೆದಿದ್ರು ಅವ್ರಿಗೆ ನಾಷ್ಟ ಮಾಡಕ್ಕೆ ನಮ್ಮ ನಾನಿಗೆ. ಅವ್ರು ಅಲ್ಲಿ ನಾಷ್ಟ ಮಾಡಿ ಹೋದ್ರಿ. ಮತ್ತು ನಮಗೆಲ್ಲ ನಾನು ಅವಲಕ್ಕಿ ಮಾಡಿದೆ ರೀ. ಆಮೇಲೆ ಅನ್ನ ಸಾರು ಎಲ್ಲ ಮಾಡಿದೆ ರೀ. ನಮ್ಮ ಮಾಮಿ ಮತ್ತು ನಮ್ಮ ರೇಷ್ಮಾ ಕುಡಿ ಭಾಂಡೆ ತಿಕ್ಕಿ ಮತ್ತು ಏನ್ರಿ ಕಸ ಹೊಡ್ಕೊಂಡು ಅರ್ಬಿ ಎಲ್ಲ ಒಗೆದು ಹಾಕಿದ್ರಿ ಅವರು. ನೋಡ್ರಿ, ನಮ್ಮ ಚಾಚಂದ ಉರ್ಸು ಜೋರ್ ಐತ್ರಿಪ್ಪ. ಎಲ್ಲಾರು ಬಳಿ ಸರಕ ಹೊಡೆದಾಡಿದ್ರಿ, ಇವರೆಲ್ಲ ಮನಿದ ಬಾಳ್ಯಾಕ ತಗೊಂಬಂದಾರ ಅಷ್ಟು ರೀ. ಚಾಚಾ ಹೆಂಗಿವ?
ಅದು ನಾನು ನಿಮಗೆ ಕೇಳಕತ್ತೀನಿ.
ನಾವು ಕರೆಕ್ಟ್ ರೇಟ್ ಹೇಳಿದ್ರೆ ನೀ ನಮ್ಗ ಕೊಡ್ತೆ ಈಗ.
ಹ್ಞೂ.
ಹಾಂ ಮಾಮಿ, ಹೇಳೋ ಒಂದ್ ರೇಟ್ ನಮ್ಗ ಅಂತ.
बोलो जी मामूली तुम्हें ಮಾಮೂಲಿ ಗೊತ್ತಾಗತ್ತೆ.
ಇಲ್ಲ.
ಈಗ ನೋಡಿ, ಹೇಳು ಜಲ್ದಿ ನಮಗೆ.
ಅದೇ ಹೆಂಗೆ ಸೆಟ್ ಏನ ಅಥವಾ ಒಂದು ಪೀಸ?
ಅವು
ಒಟ್ಟು ಇವು ಅದಾವಲ್ಲ ಒಂದು ಇವು.
ಒಂದು ಸೆಟ್ ಅರ್ಧ ಡಜನ್.
ಒಂದು ಸೆಟ್.
ಹಾಂ,
ಅರ್ಧ ಡಜನ್.
ಅರ್ಧ ಡಜನ್.
ಒನ್ ಡಜನ್, ಒನ್ ಡಜನ್.
ಎರಡು ಸೇರಿ ಒಂದು ಡಜನ್.
ಅವು ಅರ್ಧ ಡಜನ್, ಅವು ಅರ್ಧ ಡಜನ್.
ಇದು ನಾವು 400 ರೂಪಾಯಿ ಐತೆ ನೋಡು ಒಂದು ಡಜನ್ ಅಂದ್ರೆ.
ಹಾಂ.
ಹ್ಞೂ, ಇವು.
400 ರೂಪಾಯಿ ಇಲ್ಲ, 300 ರೂಪಾಯಿ ಇರ್ಬೋದು.
ಇವು.
400 ರೂಪಾಯಿ
ಇವು 50 ರೂಪಾಯಿ ಒಂದನ? 100 ರೂಪಾಯಿಗೆ ಎರಡು.
ಡಜನಿಗೆ 400 ಅಂದ್ರೆ ಅಲ್ಲಿಗೆ ಎಷ್ಟು? 36, 37 ರೂಪಾಯಿ ಒಂದು ಪೀಸ್ ಬರ್ತದೆ.
ಇವು 200 ರೂಪಾಯಿ ಮೇಡಮ್.
ಹಾಂ.
200 ರೂಪಾಯಿ ಒಳಗೆ ಇವು.
ಅವ.
200
ಒಟ್ಟು 580 ರೂಪಾಯಿ ನೋಡಿ.
ಇವು ಅಷ್ಟಕ್ಕನ.
ಅಷ್ಟಕ್ಕೂ ಎಷ್ಟು?
ಎಷ್ಟು?
ಅಲ್ಲಪ್ಪ, ಇದು ಇಷ್ಟ ಎಷ್ಟು ಬರ್ತದೆ?
ಅಲ್ಲಪ್ಪ, ಇವು ಇದಾವಲ್ಲ.
ಚಲೋ ಚಾಚಾ ಅಷ್ಟಕ್ಕ.
ಇದನ್ನು ಆಮೇಲೆ ಇವು ಇವನ್ನ ತಗೊಂಡ್ವಿ. ಇವಕ್ಕೆ ಎಷ್ಟು? 450 ರೂಪಾಯಿ ಹೇಳಿದ್ರು ಈ ಒಂದು ಡಜನ್.
ಹ್ಞೂ. ಹ್ಞೂ.
ಆಮೇಲೆ ಇದು 80 ರೂಪಾಯಿ ಒಂದು.
ಓ, ಇದು ಒಂದು 80.
ಹಾಂ.
ಇದು?
ಇದು 50 ರೂಪಾಯಿ ಒಂದು ಹೇಳಿದ್ರು.
ಹ್ಞೂ.
40 ರೂಪಾಯಿ, 40 ರೂಪಾಯಿ ಒಂದು.
ಹ್ಞೂ, ಇದು 50 ರೂಪಾಯಿ, 20 ರೂಪಾಯಿ ಹೊಳ್ಳಿ ಕೊಡಲಿಲ್ಲ. ಇದು ಚೌಟ್ರ ಕೊಟ್ಬಿಡೋ ಅಂದ್ರೆ.
ಒಟ್ಟು 100 ರೂಪಾಯಿ ಆತಲ್ಲ ಸೆಟ್.
ಹಾಂ.
ಇದು 100 ರೂಪಾಯಿ ಆಗ್ತದೆ.
100 ರೂಪಾಯಿ.
400, 500, 500.
ಪರವಾಗಿಲ್ಲ.
ಚಲೋ ಚಾಚಾ.
ಹಾಂ.
ಚಲೋ.
ನಾನು
ನಾನು ಗಾಜಿನ ಮಾಡಿ, ಪ್ಲಾಸ್ಟಿಕ್ ಹೊಡೆಯಲ್ಲ ಇವು.
ಪ್ಲಾಸ್ಟಿಕ್ ಒಡೆಯೋದಿಲ್ಲ.
ಹೊಡೆಯಲ್ಲ. ಇಲ್ಲ, ನಾನು ಆ ಕಡೆ ತಂದಿದ್ದೆ.
ಅದು ಅಲ್ಲ.
ಫೈಬರ್ ಅಂತಾರಲ್ಲ ಅವು ಇವ.
ಪ್ಲೇಟ್.
ಅಲ್ಲ, ಇಂಥ ತಂದು ನೋಡು ಒಂದು ಡಜನ್ ಒಣ ಯಾರು ಬಂದಾಗ ಮತ್ತೆ ಹೆಂಗ
ಬೇಕಲ್ಲ.
ಮೈದೆ ಹೊಡಿತಾವ ನೀನೇ ಅಲ್ಲಿ ಇದ್ರ.
ಹಂಗ ಮಾಡ್ತೀವಿ ನಂದ್ರ ಅವು ಗಾಡಿಯಲ್ಲಿ ಇರಬಾರ್ದು, ಹೊರಗೆ ಇರ್ಬೇಕು.
ನಡ್ರಿ ಮತ್ತೆ ಗಾಡಿ ನೋಡ್ರಿ.
ಇವತ್ತು ನೋಡ್ರಪ್ಪ, ನಾವು ಮತ್ತೆ ಊಟ ಮಾಡಿ ಈಗ ಟೈಮ್ 10 ಗಂಟೆ ಐತಿ. ಈಗ ಉರ್ಸ್ನಾಗ ಹೊಂಟಿವಿ ನೋಡ್ರಿ ನಾವು. ಇವತ್ತು ಯಾರು ಕರ್ಕೊಂಡು ಹೊಂಟಾರಪ್ಪ ಅಂದ್ರೆ ನಮ್ಮ ಚಾಚಾ ಕರ್ಕೊಂಡು ಹೊಂಟಾರ್ರಿ ಉರ್ಸ್ನಾಗ. ಹುಡುಗರು ಎಕ್ಸಿಬಿಷನ್ ಅವನ್ನೆಲ್ಲ ಆಡ್ತೀವಿ ಅಂತಂದು ಹೇಳ್ಯಾರಲ್ರಿ, ಅದಕ್ಕೆ ಎಕ್ಸಿಬಿಷನ್ ಅವನ್ನೆಲ್ಲ ಆಡಿ ಮತ್ತು ಉರ್ಸ್ ಮಾಡ್ಕೊಂಡು ಬರಕ್ಕೆ ಹೊಂಟಿವಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ದರ್ಗಾ ಬಿಟ್ಟು ಎಷ್ಟು ದೂರ ಹಾಕ್ಯಾರ ನೋಡ್ರಿ ಇಲ್ಲಿ ಇದನ್ನ ಎಕ್ಸಿಬಿಷನಿಂದ. ಯಾಕಂದ್ರೆ ಇದಕ್ಕೆ ಭಾಳ ಜಾಗ ಬೇಕಲ್ರಿ. ಅಲ್ಲಿ ದರ್ಗಾದ ಕಡೆ ಅಂತ ಫುಲ್ ಬರೀ ಬಳೆ ಅಂಗಡಿ, ಯಾವ ಜಗ್ಗ ಅಂಗಡಿ ಅದಾವ್ರಿ. ದರ್ಗಾ ಕಡೆ ಜಾಗ ಇಲ್ಲ ಅಂತೇಳಿ ಅಷ್ಟು ದೂರ ಬಂದಿರಿ ಈಗ ನಡ್ಕೊಂತ ನಾವು ಎಕ್ಸಿಬಿಷನಿಗೆ ಅಂತೇಳಿ. ನೋಡ್ರಿ ಇಲ್ಲಿ ಎಷ್ಟು ಗದ್ಲ ಐತೆ ನೋಡ್ರಿ ಇಲ್ಲಿ ಎಕ್ಸಿಬಿಷನ್ ಕಡೆನ. ಈಗ ಟೈಮ್ ಆಗ್ಲೇ 11 ಗಂಟೆಗೆ ಐತ್ರಿ. ಅಲ್ಲ ನೋಡ ಮಾಮೆ, ಏ ದೊಡ್ಡದಿಲ್ಲ ನೋಡ ಮಾಮೆ.
ಮಮ್ಮಿ, ನಾನು ನಿನ್ನೆ ಇಲ್ಲೇ ಬಂದಿದ್ದೆ, ಈ ಜಗದ ನಿಂತಿದ್ದೆ ನಾನು. ನೀನ್ ಆಟ ಆಡಿ.
ಹೌದನ? ನಿನ್ನೆ ಮುಂತಾರ ಜೋಡಿ ಬಂದ್ಲಲ್ಲ.
ಮಮ್ಮಿ, ನಾನು ಹೆಲಿಕಾಪ್ಟರ್ ಆಡ್ತೀನಿ, ಹೆಲಿಕಾಪ್ಟರ್, ಹೆಲಿಕಾಪ್ಟರ್. ಅಮ್ಮಿ, ಅಭಿ ತಾತಾನೆ ಅಮ್ಮಿ, मैं गाना खेलता हूँ.
ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಒಂದಕ್ಕಿನ ಒಂದು ಎಕ್ಸಿಬಿಷನ್ ಭಾಳ ಅಂದ್ರೆ ಭಾಳ ಸೂಪರ್ ಅದಾವ್ರಿಪ್ಪ. ಎಷ್ಟು ದೊಡ್ಡ ಅದ ನೋಡ್ರಿ. ಇಲ್ಲಿ ಐತೆ ನೋಡ್ರಿ ಇದು ಬಾತ್ಕೋಳಿ ರೀ. ಯಪ್ಪ, ಅದಂತ ಆಡಿದ್ರ ಎಷ್ಟು ಇದಾಗತ್ತೆ ಗೊತ್ತೇನ್ರಿ? ಮ್ಯಾಲ ಹೋಗಿ ತಳಗ್ ಬಂದಂಗೆ ಆಕತ್ರಿಪ್ಪ. ಜಗ್ಗಿ ಹೆದ್ರಿಕೆ ಆಕತ್ರಿ. ಬರೀ ನೋಡಿದ್ರನ ಅಷ್ಟು ಹೆದ್ರಿಕೆ ಆಕತ್ರಿ. ಇನ್ನು ಆಡಿಬಿಟ್ರ ಅಂಕಾರ ಭಾಳ ಅಂದ್ರೆ ಭಾಳ ಹೆದ್ರಿಕೆ ಆಕತ್ರಿ ನಮಗಂತ್ರ. ನೋಡ್ರಿ, ಎರಡು ಅದಾವ್ರಿ ಬ್ರೇಕ್ ಡ್ಯಾನ್ಸ್. ನೋಡ್ರಪ್ಪ, ನಾವಿಲ್ಲಿ ಬ್ರೇಕ್ ಡ್ಯಾನ್ಸ್ ಆಡಕತ್ತೀವಿ. ಹುಡುಗರು ಬ್ಯಾಡ ಅನ್ನಂಗೆಲ್ಲ ಇದನ್ನ ಆಡೋಣ ಅಂತಂದು ಹೇಳಿದ್ರೆ ನಮ್ಮ ಚಾಚಾ ಟಿಕೆಟ್ ತೆಗೆಸಿ ಇದನ್ನ ನಾನು, ನಶು ಮತ್ತು ಸಾನಿಯಾ, ನಮ್ಮ ಮಾಮಿ, ಹುಡುಗರು ಅಷ್ಟ್ರು ಹತ್ತಿರ ಇದ್ರೊಳಗೆ. ಇದ್ರಾಗಂತೂ ಎಷ್ಟು ಹೆದ್ರಿಕೆ ಬರಾಕತ್ತಿತ್ತಪ್ಪ ನಮಗಂತೂ. ಯಪ್ಪ ಬ್ಯಾಡ ಹೋಗ್ರಿ, ಅಷ್ಟು ಹೆದ್ರಿಕೆ ಬರಾಕತ್ತೈತ್ರಿ. ಹಿಂಗೆ ಹೋಗಿ ಹಿಂಗೆ ಹೊಳ್ಳ ಮಟ ಅಂದ್ರೆ ಆ ಕಡೆಂತ್ರ ಈ ಕಡೆಗೆ ಎತ್ತಿ ಹೋಗ್ದಂಗೆ ಆಕತ್ರಿ. ಅಷ್ಟೊಂದು ಗದ್ಲರಿಪ್ಪ, ಅಷ್ಟು ಹೆದ್ರಿಕಿರಿ ನೋಡ್ರಿ ಇಲ್ಲಿ. ಅವು ನೋಡೋದ್ರಾಗಂದ್ರೆ ಒಂಥರ ಮೈ ಜುಮ್ಮನಾಗತ್ತೈತ್ರಿ. ನೋಡ್ರಪ್ಪ, ಎಷ್ಟು ಹೆದ್ರಿಕೆ ಬರಾಕತ್ತೈತಿ ನೋಡ್ರಿ ನಮಗಂತ್ರ. ಆ ಕಡೆಂತ್ರ ಈ ಕಡೆ, ಈ ಕಡೆಂತ್ರ ಆ ಕಡೆಗೆ. ಮುಗೀತು ನೋಡ್ರಿ ಆಟ ಆಡೋದು. ಏನು ಒಂದು ಸಾಂಗ್ ಅಂತ ಅಂತಾರ್ರಿ, ಅಂದ್ರೆ ಒಂದು ಸಾಂಗ್ ಮಟ್ಟ ಆಡೋದು ಅಂತಾರ್ರಿ. ಒಂದು ಅರ್ಧ ತಾಸನ ಆಗೋದಿಲ್ಲ ರೀ, ಒಂದು ಅರ್ಧ ಸಾಂಗಿಗೆ ನಿಂತಿಸ್ಬಿಡ್ತಾರೆ. ಹಿಂಗೆ ಹಿಂಗೆ ಬರ ಏ ಮಾಮೆ. ಇಲ್ಲಿ ನೋಡ್ರಪ್ಪ, ಇದು ಅಂತೂ ಸಿಕ್ಕಾಪಟ್ಟೆ ಹೆದರ್ಕಿರಿಪ್ಪ. ಮ್ಯಾಲ ಹೋಗಿ ನಿಂತಿರ್ತತ್ರಿ ಇದು. ಇಂಥದ್ರಾಗ ನಾನು ತಮ್ಮನ್ನ, ಸೋನು, ನವಾಜ್ ಎಲ್ಲಾರು ಹತ್ತಿನ ಅಂತೇಳಿ ಇಲ್ಲಿ ಹತ್ತಿ ನಿಂತ್ಕೊಂಡಾರ ನೋಡ್ರಿ. ಅಂತೂ ಇಂತೂ ಇಲ್ಲಿ ನಮ್ಮ ನಸು, ಸಾನಿಯಾ, ಸೋನು, ನವಾಜ್, ತಮ್ಮನ್ನ ಎಲ್ಲಾರು ಕೂಡಿ ಇಲ್ಲಿ ಹತ್ಯಾರ ನೋಡ್ರಿ. ನೋಡ್ರಿ ಇಲ್ಲಿ ಹೆದರ್ತಾರ ಅಂತ ನಾವು ಮಾಡೀವ್ರಿ. ಇವ್ರೇನು ಹೆದ್ರಂಗೆ ಕಾಣಿಸ್ಲಿಲ್ಲ ರೀ ಹುಡುಗರು. ಅಲ್ಲಿ ಹೋಗಿ ಮ್ಯಾಲ ಹೋಗಿ ಕೇಕಿ ಹೊಡ್ಯಾಕತ್ತೇವ್ರಿ. ಅವ್ರು ನೋಡಿದ್ರೆ ನಮ್ಗೆ ಇಲ್ಲಿ ತಳ ನಿಂತವ್ರಿಗೆ ಹೆದ್ರಿಕೆ ಆಕತೈತಿ, ತಲೆ ತಿರ್ಗಾಕತ್ತೈತ್ರಿ.
ನೋಡ್ರಿ, ಫಸ್ಟ್ ಹತ್ತಿದಾಗ ಎಷ್ಟು ಸ್ಲೋ ಹೋಗ್ತಿರ್ತಾರ, ಅವಾಗೇನು ಹೆದ್ರಿಕೆ ಆಗಂಗಿಲ್ಲ ರೀ. ಈಗ ನೋಡ್ರಿ ಬರ್ಬರ್ತಾ ಬರ್ಬರ್ತಾ ಎಷ್ಟು ಸಿಕ್ಕಾಪಟ್ಟೆ ಫಾಸ್ಟ್ ಫಾಸ್ಟ್ ಬಿಟ್ಟು ಬಿಡ್ತಾರಿಪ್ಪ. ಎಷ್ಟು ಹೆದ್ರಿಕಾಕತ್ರಿಪ್ಪ ನಮ್ಗೆ. ನಮ್ಮ ತಮ್ಮನ ಅದು ಚೀರಾಕತ್ಬಿಟ್ಟಾರಿ ಮ್ಯಾಲೆ. ನಾವು ಹೆದ್ರಿಕೆಗೆ ಚೀರಾಕತ್ತಾರಂತ ನಾವು ಮಾಡೀವ್ರಿ, ಇಲ್ರಿ ಅವ್ರಿಗೆ ಖುಷಿಯಾಗಿ ಚೀರಾಕತ್ತಾರ್ರಿ. ಹುಡುಗರು ಅದು ನೋಡ್ರಿ, ಎಷ್ಟೊಂದು ಹುಡುಗರು ರೀ. ಯಪ್ಪ ನೋಡ್ರಿ ಅಲ್ಲದೆ ಎಷ್ಟು ಫಾಸ್ಟ್ ಆತು ನೋಡ್ರಿ. ಈಗಂತೂ ಸಿಕ್ಕಾಪಟ್ಟೆ ಫಾಸ್ಟ್ ಆತ್ರಿ ಇದು. ಒಂದು ತಟ್ಟಿಗೆ ಹೆದರ್ವಲ್ಲ ನೋಡ್ರಿ ಹುಡುಗರು. ಈಗ ನೋಡ್ರಿ ನಾವೆಲ್ಲ ಎಕ್ಸಿಬಿಷನ್ ಆಡಿ ಮತ್ತೆ ಈಗ ಇಲ್ಲಿ ಉರುಸ್ನ ಬಂದ್ವಿ ನೋಡ್ರಿ. ಇವತ್ತೇನಪ್ಪ ಅಂತಂದು ಹೇಳಿದ್ರಿ, ಇಲ್ಲಿ ಮ್ಯೂಸಿಕ್ ಪಾರ್ಟಿ ಅಂತ ಹೇಳಿ ಹಾಡು ಹೇಳೋದು, ಆಮೇಲೆ ಡ್ಯಾನ್ಸ್ ಅವೆಲ್ಲ ಇರ್ತಾವ್ರಿ. ಬೇರೆ ಊರ್ಲಿಂತ್ರ ಎಲ್ಲಾರು ಬಂದಿರ್ತಾರ್ರಿ. ಇಲ್ಲಿ ನೋಡ್ರಿ, ಇಲ್ಲ ಐತ್ ನೋಡ್ರಿ. ನೋಡಿ ರೇಷ್ಮಾ, ಏನವ ನಿನ್ನ ಮಗಂದು ಉರ್ಸ್ನ ಎಲ್ಲ ಸಾಮಾನು ಇಲ್ಲೇ ಅದಾವಲ್ಲ
ಹಾ, ನನ್ನ ಮಗಂದು ಉರ್ಸಿನ ಸಾಮಾನೆಲ್ಲ ಇಲ್ಲೇ ಅದ ನೋಡ್ರಿ. ಉರ್ಸ್ನಾಗ ಏನಿಲ್ಲ, ಉರ್ಸ್ನಾಗ ಏನಿಲ್ಲ, ಎಲ್ಲ ಇಲ್ಲೇ ಅದಾವ.
ಎಲ್ಲಾರ? ಉರ್ಸ್ನಾಗ ಏನೇನೇ ಇಲ್ಲ, ಎಲ್ಲ ಖಾಲಿ ಮಾಡ್ಕೊಂಡಾನ ನಿನ್ನ ಮಗ. ಇಲ್ಲಿ ನೋಡಿ ಎಷ್ಟು ನೋಡಿ, ಇವು ದೊಡ್ಡ ದೊಡ್ಡ ಇನ್ನ ಎಲ್ಲಾರು ಕೊಡ್ಸ್ಯಾರ ನೋಡಿ.
ಹ್ಮ್ ಹ್ಮ್ ಇದು ಒಂದು, ಇದು ಗನಿಯರ ಅಪ್ಪಾಜಿ.
ಇವು ಅದನ್ನ ಯಾರು ಕೊಡ್ಸ್ಯಾರನ್ನ? ಅವ್ರು ಕೊಡ್ಸ್ಯಾರನ್ನ ಅದನ್ನ?
ಇದು ಗನಿ ಕೊಡ್ಸ್ಯಾನ. ಇಲ್ಲೊಂದು ಬಾಲ್ ಒಂದ್ ಐತಿ, ಗನಿ ಕೊಡ್ಸ್ಯಾನ. ಇದು ನಮ್ ಚಾಚ ಕೊಡ್ಸೈತಿ, ಸುಬಾನ್ ಚಾಚ ಕೊಡ್ಸೈತಿ.
ಇದೊಂದು.
ಇದು ಒಂದು ಆಕಳ ಒಂದ್ ಕೊಡ್ಸ್ಯಾರ.
ಹ್ಞೂ ಹ್ಞೂ
ಇದು ಒಂದು ಟೆಡ್ಡಿ ಬೇರ್ ಒಂದ್ ಕೊಡ್ಸ್ಯಾರ.
ಹ್ಞೂ
ಇದು ಸೀಮಾ ಕೊಡ್ಸ್ಯಾಳ, ಮೊನ್ನೆರಪ್ಪ ಅಂತಂದ ಹೇಳಿ.
ಸಿಂಹ ಬುಲ್ಡೋಸರ.
ಇದು ನೀವು ಕೊಡ್ಸಿರಿ ಚಿಟ್ಟಿ.
ಹ್ಞೂ ಗುಂಡ ಕ್ಯಾಬ ಸಬ್ಬಿಲೆ ಕಬ್ ಕೇಳ್ತಾತು. ಆ
ಆಡ್ತಾನ.
ಅಷ್ಟ ಅವು ಅಷ್ಟು ತಗೊಂಡು ಆಡಮಟ ಅಂದ್ರೆ ಬೆಳ್ದಾ ಬಿಡ್ತಾನ ಅಲ್ಲೇ ನಿನ್ನ ಮಗ.
ಆಡ್ತಾನ, ಆಡ್ತಾನ. ಸಾಲ್ದು ಏಟಿದ್ರು ಸಾಲ್ದು.
ಹೋಕ್ಕಿರ ಊರಿಗೆ?
ಹ್ಞೂ ಚಾಚಿ, ಈಗ ಹೊಂಟೆ.
ಆ
ಸ್ವಲ್ಪ ಹಾಸ್ಟ್ಲಾಗ ಕೆಲ್ಸ ಅದಾವಲ್ಲ, 3-4 ದಿನ ಆತ ರಜಾ ಹಾಕಿ.
ಹ್ಞೂ ಹಾಂ ಹೌದು.
ಹೋಗ್ಲಿಲ್ಲ ಅಂದ್ರೆ ಮತ್ತೆ ಬೈತಾರ ಅಂದು ಹೊಂಟಿವಿ ನೋಡಿ.
ಗುಂಡ
ಏಕ ಪುಪ್ಪಿ
ಏಯ್
ಆಡೋದು ಕುತ್ಕೊಳವ, ಹುಬ್ಳಿ ಮಠ ಬಿಟ್ಟು ಬರ್ತಾನ ಹೋಗಿ.
ಬಿಟ್ಟು ಬರ್ತಾನೆ ನಿನ್ನ ಮಗ. ಅವೇ ಚೋಡ್ಕಾಕತ್ತೆ.
ರೆಡಿ ಆದ್ರೆ ರೇಷ್ಮಾ?
ಹ್ಞೂ ಚಾಚಿ, ರೆಡಿ ಅದ ನೋಡ್ರಿ.
ಮನೆ ಒಂದು 4 ದಿನ ಗದ್ಲತ್ತ, ನಿನ್ನ ಮಗ ಹೊಂಟಾವ ಇವತ್ತು.
ಹೋಗಿ ಬರ್ತೀವಿ ನಾವು. ಅವ್ನ ಅಳದ ಸೌಂಡ್ ನಿಮಗೆ.
ಹ್ಞೂನವ್ವ, ಹೋಗಿ ಬರ್ರಿ.
ನೆಕ್ಸ್ಟ್ ಟೈಮ್ ಬಂದ ಬರ್ರಿ ಚಾಚಿ.
ಊರಮ್ಮನ ಹಬ್ಬಕ್ಕೆ ಬಂದಾಗ ಬರ್ತೇಂತ. ಹಾಂ, ನಾವು ಇವತ್ತು ಹೊಂಟಿದ್ವಿ, ಮತ್ತು ಮಂಗಳವಾರ ಇರ ಅಂದ ಮಾಮ, ನಾಳೆ ಹೋಗ್ತೀವಿ ನಾವು.
ಬರ್ರಿ, ಒಂದ್ 2 ದಿನ ಇದ್ದು ಬರುವಂತ್ರಿ. ನಾ ಅಂದಾಗಿಲ್ಲ, ಅದಕ್ಕೆ ಇವ್ರ ಮನೆ ಮಕ್ಕಂಡಿನಿ.
ಹೌದನ?
ಎದ್ದು ಹೊಂಟೀನಿ. ನನಗೂ ಮಂಗಳವಾರ ಶುಕ್ರವಾರ ಬಂದು ರೂಢಿ ಇಲ್ಲ.
ಹೌದು, ಅದಕ್ಕೆ ನಾಳೆ ಹೋಗ್ತೀವಿ ನಾವು ಊರಿಗೆ. ಇದಕ್ಕೆ ಊರಮ್ಮನ ಹಬ್ಬಕ್ಕೆ ಬಂದಾಗ ಬರ್ತಂತ. ಹಾಂ, ಈಗ ಮೊದ್ಲು ಕಟ್ಟಾಕತ್ತೀರನ?
ಹ್ಞೂ, ನನ್ನ ಮೊಮ್ಮಗ್ಗ.
ಹ್ಞೂ ಹ್ಞೂ ಯವ್ವ, ಕಟ್ರಿ.
ಅಳ ಮೊಮ್ಮಗ.
ಆ ಮೊಮ್ಮ ಬಾ ಪಾಪ ಬಾ, ಕಪ್ಪ ಕಪ್ಪ ತಿಂದು ಇದನ್ನ ಮಾಡಿಬಿಡ್ತಾನ ನೋಡಿ ನಿನ್ನ ಮೊಮ್ಮಗ. ಕಟ್.
ಅವ್ರು ತಿನ್ಲಿ ಬಿಡ್ಲಿ.
ಹೋದ್ನ ಕಾದಾರ ಎತ್ಕೊಂಡ್ ನಿನ್ನ ಮಗಗ.
ಹೋಗ್ಬರ್ತೀವಿ.
ಹ್ಞೂ, ಹೋಗಿ ಬರ್ರಿ. ಇಲ್ಲಿ ತೊಗೊಂಬಂದಿರ್ಸ ನೋಡ್ರಿ ಗಾಡಿ ನಮ್ಮ ತಮ್ಮ. ನಮ್ಮ ಅಮ್ಮ ಅದು ಅಡ್ಗೆ ಸಾಮಾನು ಅವನ್ನೆಲ್ಲ ತೊಗೊಂಬಂದನ್ ಚೀಲನ ಅವನ್ನೆಲ್ಲ ಕಟ್ಟಿ ಗಾಡ್ಯಾಗ ಇಡಾಕತ್ತಾರೆ. ಗಿನ್ನಿನಿ ನಮ್ಮ ಮಾಮ
ಯಾಕ ಇದಾಗವಲ್ದಲ್ಲ?
ಇಟ್ಕೊಳಕ್ ಗಾವ್ ಆಗೋಲ್ತಾನ ಅದು, ಅದನ್ನ ಮುಂದೆ ಇಟ್ಕಂತಂತಾಗ.
ಒಂದು ಬರ್ತಾನೆ ಕಟ್ಕೊಂಬ.
ಅವ್ನು ಬರೇ ಆಳದ ಇಸ್ಕಲ್ಲ ಚೀಲನ ಉರ್ಸ್ನಾಗ ಹೋಗೋಣಂತ.
ವಾಪಸ್ ತರ್ರಿ ಅದನ್ನ.
ಆ ಚೀಲ ಜೋಡಿ ಅವಂಗೂ ಹೋಗಿ ಎಲ್ಲ ಕುಂದಿರ್ಸ್ಬೇಡ ಅವನ ಉರ್ಸ್ನ್ಯಾಗ. ಅವ್ರ ಅವನ್ ನೋಡಕತ್ತಾನಲೇ ಬರೇ ಅವನು.
ನೋಡಕತ್ತಾನ ಅಲ್ಲಿ ಅವ್ರವು ಹೇಳಕ್ ಹೋಗ್ಯಾಳ.
ಬನ್ನಿ ಬನ್ನಿ.
ಅಯ್ಯೋ ಕರುಮ, ದೂರ ಆಕತ್, ಗ್ರಿಪ್ ಸಿಗ್ಬೇಕಲ್ಲ.
ಅರಿಪ ಟಾಟಾ ಟಾಟಾ.
ನಿನ್ನ ಟಾಟಾ ನಾನು. ಹ್ಞೂ.
ನಿದ್ದೆ ಬಂದತ್ಲೆ ಅವಂಗ, ಅವರು ಅರ್ಧಂಬರ್ಧ ನಿದ್ದೆ ಎಬ್ಸ್ಕೊಂಬಂದಾಳ.
ನಾನು ಯಾವ್ದೇ ಕಣ್ಣದ ನಾನೇನ್ ಮಾಡ್ಲೆ?
ಹೊಂಟ ಬಿಟ್ಟು ನಡಿ ಆತ.
ಅಯ್ಯ, ನಿಮ್ಮಿಬ್ರು ಬಿಟ್ಟು ಹೊಂಟ್ ನಾನು ಬಂದ್ರ ಬರ ಬಿಟ್ರು.
ಮೆಲ್ಕೋರಿ.
ಮೆಲ್ಕ್ ಹೋಗಾದಾರೆ, ಮೆಲ್ಕ್ ಹೋಗ. ಹ್ಞೂ, ಹೋಯ್ ಬಾ, ಹೋಯ್ ಬರ್, ಮೆಲ್ಕ್ ಹೋಗಪ್ಪ.
ಮೂತ್ರೆ ಅಮ್ಮ.
ಅಲ್ಲ, ಈಕೆ ಆ ಕಡೆ ಕಾಲಾಗ
ಏ ಸೀರೆ
ಅಲ್ಲಿ ಕುಂದ್ರ, ಮುಂದೆ ಕುಂದ್ರ.
ಸೀರೆ ಐತಲ್ಲ.
ಇಲ್ಲ, ಕುಂದ್ರಬೋದು.